ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಆಟೋ ಚಾಲಕಿ ಆಟೋ ರಾಣಿ. ಇವತ್ತಿನ ವಿಡಿಯೋ ಉದ್ದೇಶ ಏನಂದರೆ, ಸ್ವತಂತ್ರವಾಗಿ ತಾನು ದುಡಿದು ತನ್ನ ಕಾಲುಗಳ ಮೇಲೆ ನಿಂತುಕೊಳ್ಳಬೇಕು ಅಂದುಕೊಳ್ಳುವ ಮಹಿಳಾ ಮಣಿಯರಿಗೆ ಆದರ್ಶ್ ಆಟೋ ಚಾಲಕರ ಸಂಘಟನೆಯಿಂದ ಹಾಗೂ ದಲಿತ ಸಂಘಟನೆಯ ಸಹಾಯದೊಂದಿಗೆ ಅವರಿಗೆ ಆಟೋ ಓಡಿಸುವ ಟ್ರೈನಿಂಗ್ ಕೊಟ್ಟು LL DL ಮಾಡಿಸಿಕೊಟ್ಟಿರುವಂತಹ ಸಂಪತ್ ಕುಮಾರ್ ಸರಿಗೆ, ಮಣಿ ಸರ್ ಹಾಗೂ ಮೀನಾಕ್ಷಿ ಮೇಡಮ್, ರುದ್ರಮೂರ್ತಿ ಸರಿಗೆ ನನ್ನ ಧನ್ಯವಾದಗಳು. ಹಾಗೆ ಇಲ್ಲಿ ಟ್ರೈನಿಂಗ್ ತೊಗೊಂಡಿರೋಂತಹ ನಮ್ಮ ಮಹಿಳಾ ಮಣಿಯರಿದ್ದಾರೆ, ಅವರ ಅಭಿಪ್ರಾಯವನ್ನು ತಿಳಿದುಕೊಳ್ಳೋಣ ಬನ್ನಿ.
ನಿಮ್ಮ ಹೆಸರು ಇಂಟ್ರೊಡ್ಯೂಸ್ ಮಾಡ್ಕೊಡಿ.
ನಮಸ್ತೆ, ನಾನು ಆಯಿಷಾ ಅಂತ. ಸಂಪತ್ ಕುಮಾರ್ ಸರ್ ನಮಗೆಲ್ಲ ಇಷ್ಟೊಂದು ಹೆಲ್ಪ್ ಮಾಡಿದ್ದಾರೆ, ಇಷ್ಟೊಂದು ಇದು ಮಾಡಿದ್ದಾರೆ. ತುಂಬ ಅವ್ರಿಗೆ ಒಂದು ಧನ್ಯವಾದಗಳು, ನಮ್ಮೆಲ್ಲರಿಂದಾನು ಧನ್ಯವಾದಗಳು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ರಾಣಿ ಮೇಡಮು ಚೆನ್ನಾಗಿ ಟ್ರೈನಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟರು, ಚೆನ್ನಾಗಿ ಹೇಳ್ಕೊಟ್ರು, ಭಾಳ ಚೆನ್ನಾಗಿ ಹೇಳ್ಕೊಟ್ರು, ಚೆನ್ನಾಗಿ ಇದು ಮಾಡಿದ್ರು.
ಹಾಕೊಳ್ಳಿ.
ನಮಗೆಲ್ಲ ತುಂಬ ಸೌಕರ್ಯ ಇದು ಮಾಡಿಕೊಟ್ರು. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳಂಗೆ ಮಾಡಿಕೊಟ್ರು. ಒಬ್ರು ಹೆಣ್ಮಕ್ಳಿಗೆ ನಾವು ಆಚೆ ಹೋಗ್ಬೇಕಂದ್ರೆ, ನಾವು ಬೇರೆ ಆಟೋ ಹೋಗ್ಬೇಕಂದ್ರೆ ನಮಗೆ ಹೆದರಿಕೆ ಇತ್ತು. ಇವಾಗ ನಮಗೆ ಒಂದು ಧೈರ್ಯ ಅಂತ ಬಂದಿದೆ. ಒಂದು ಧೈರ್ಯ ಅಂತ ಚೆನ್ನಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ, ಚೆನ್ನಾಗಿ ಇದು ಮಾಡಿದ್ದಾರೆ. ಮುಂದಕ್ಕೆ ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ತುಂಬ thanks Rani madam ಅವ್ರಿಗೂ, ಸಂಪತ್ ಕುಮಾರ್ ಸರ್ಗೂ ತುಂಬ thanks. ಇಲ್ಲಿ ಮೀನಾಕ್ಷಿ ಮೇಡಮು ಮತ್ತು ನಮ್ಮ ಮಣಿಯರ್ ಸರು ಎಲ್ಲರೂ ನಾವು ದಲಿತ ಸಂಘದಿಂದನೂ, ಆ ಸಂಘದಿಂದ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಆಗಿದೆ ಇದುವರೆಗೂ. ಚೆನ್ನಾಗಿ ಎಲ್ಲರೂ ಸೇರಿ ನಮಗೆ ಎಲ್ಲ ಟೋಟಲ್ಗೆ ಎಲ್ಲ ಇದು ಮಾಡ್ಕೊಟ್ಟಿದ್ದಾರೆ.
ಟೋಟಲಿ ನಿಮಗೆ ಆದರ್ಶ್ ಯೂನಿಯನ್ ಸಂಪತ್ ಕುಮಾರ್ ಸರ್ ಕಡೆಯಿಂದ ನಿಮಗೆ ಸಪೋರ್ಟ್ ಆಗ್ತಿದೆ.
ಹೌದು ಹೌದು, ತುಂಬ.
ಆದ್ದರಿಂದ ಇದು ಮೀನಾಕ್ಷಿ ಮೇಡಮ್ ಅವರು, ಮಣಿ ಸರು, ಹಾಗೆ ರುದ್ರ ಸರು ಮತ್ತು ರುದ್ರಮೂರ್ತಿ ಸರು, ಮತ್ತು ಸರ್ ನಿಮ್ಮ ಹೆಸರು? ಹಾಂ, ಶ್ರೀಕಾಂತ್ ಅನ್ನೋರು ಸರ್, ಸಾರಿ ಸರ್, ಗಂಗಾಧರ್. ಇಂಥವ್ರ ಕಡೆಯಿಂದ ನಮ್ಮ ಹೆಣ್ಮಕ್ಳಿಗೆ ಒಂದು ಬ್ಯಾಕ್ ಸಪೋರ್ಟ್ ಆಗಿ ನಿಂತಿರೋ ಅಂಥ ಎಲ್ಲ ಮಹಿಳೆ ಮಣಿಯರಿಗೂ ಧನ್ಯವಾದಗಳು. ಹಾಗೆ ಇಲ್ಲಿ ಒಬ್ಬೊಬ್ರು ಒಂದೊಂದು ಅಭಿಪ್ರಾಯ ಇದೆ, ಏನನ್ಕೋಸ್ಕರ ಯಾವ್ಯಾವ ಥರ ಕಷ್ಟಕ್ಕೋಸ್ಕರ ಬಂದಿದ್ದಾರೆ ಅನ್ನೋದನ್ನ ಅವ್ರು ಪರಿಚಯ ಮಾಡ್ಕೊಡ್ತಾರೆ. ನಿಮ್ಮ ಹೆಸರು?
ನಮ್ಮ ಹೆಸರು ಲೀಲಾವತಿ ಅಂತೇಳಿ.
ಏನಕ್ಕೋಸ್ಕರ, ಯಾವುದಕ್ಕೋಸ್ಕರ ನೀವು ಡ್ರೈವಿಂಗ್ ಕಲಿಬೇಕು ಅನಿಸ್ತು?
ನಾವು ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ಸ್ಯಾಲ್ರಿ ಸಾಕಾಗ್ತಾ ಇಲ್ಲ. ಏನೋ ಪಾರ್ಟ್ ಟೈಮ್ ಜಾಬ್ ಅಂತಂದರೆ ಬೇರೆ ಯಾವುದು ಆಯ್ಕೆ ಸಿಕ್ಕಿಲ್ಲ. ನಾನು ಆಟೋ ಓಡಿಸ್ಬೇಕು ಅಂತ ನಿರ್ಧಾರ ಮಾಡಿ ಅದಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ.
ಬನ್ನಿ, ನಿಮ್ಮ ಹೆಸರು?
ನಮ್ಮ ಹೆಸರು ತಾರಾ ಅಂತ. ನಮಗೆ ಅದೇ ನಮಗೂ ಸಂಬಳ ಜಾಬ್ ಮಾಡ್ತಾ ಇದೀವಿ, ಸಂಬಳ ಕಡಿಮೆ, ಫ್ಯಾಮಿಲಿಗೋಸ್ಕರ ಮತ್ತೆ ಕಷ್ಟ ಕಷ್ಟ ಇರೋದಕ್ಕೇನೆ ನಾವು ಸಂಪತ್ ಸರ್ ನಮಗೆ ಮುಂದೆ ನಿಂತು ಹೆಣ್ಮಕ್ಳಿಗೆ ಅಂತ ಒಂದು ಈ ಥರ ಒಂದು ಉದ್ಯೋಗ ನಮಗೆ ಕೊಟ್ಟಿದ್ದಾರೆ. ಮತ್ತೆ ತುಂಬ ಧನ್ಯವಾದಗಳು. ರಾಣಿ ಮೇಡಮ್ ನಮಗೆ ಟ್ರೈನಿಂಗ್ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತೆ ನಮಗೆ ಮಣಿ ಸರು, ಮತ್ತೆ ಮೀನಾಕ್ಷಿ ಮೇಡಮು ನಮಗೆ ಹೆಣ್ಮಕ್ಳಿಗೆ ತುಂಬ ಸ್ಮೂತಾಗಿ ಒಂದು ಮಕ್ಳ ಥರ ಎಲ್ಲರನ್ನೂ ಹ್ಯಾಂಡ್ ಮಾಡಿಕೊಂಡು ಮತ್ತೆ ನಮ್ಮ ಕುಟುಂಬಕ್ಕೆ ದಾರಿಯಾಗಿ ತಂದೆಯಾಗಿ ಎಲ್ಲ ಸಂಪತ್.
ಮೀನಾಕ್ಷಿ. ನಮ್ಮ ಕುಟುಂಬಕ್ಕೆ ತಾಯಿಯಾಗಿ ಮೀನಾಕ್ಷಿ ಸರು, ತಂದೆಯಾಗಿ ಸಂಪತ್ ಕುಮಾರ್ ಸರು. ನೆಕ್ಸ್ಟ್, ನಿಮ್ಮ ಹೆಸರು?
ಪರಿಮಳ.
ಏನಕ್ಕೋಸ್ಕರ ನೀವು ಡ್ರೈವಿಂಗ್ ಫೀಲ್ಡ್ ಬರಬೇಕು ಅಂತ ಚಾಯ್ಸ್ ಮಾಡಿದ್ರ?
ತುಂಬಾ ಕಷ್ಟ ಇದೆ ಮೇಡಮ್, ನಮ್ಮ ಯಜಮಾನ್ರು ಇಲ್ಲ.
ಈಗ ಪ್ರೆಸೆಂಟ್ ಏನು ಕೆಲಸ ಮಾಡ್ತಾ ಇದ್ದೀರಾ?
ಮನೆ ಕೆಲಸ.
ಹೌದು, ಅದರಲ್ಲಿ ದುಡಿಮೆ ಸಾಕಾಗ್ತಾ ಇಲ್ಲ.
ದುಡಿಮೆ ಸಾಕಾಗಿಲ್ಲ.
ನಾವು ಕುಟುಂಬ ಸಾಕೋದಕ್ಕೋಸ್ಕರ, ಸ್ವಾವಲಂಬಿಯಾಗಿ ಬದುಕೋದಕ್ಕೋಸ್ಕರ ನೀವು ಆಟೋ ಫೀಲ್ಡಿಗೆ ಬರಬೇಕು ಅಂತ. Okay, thank you. ನಿಮ್ಮ ಹೆಸರು?
ರೋಸಿ ಅಂತ.
ಏನು ಜಾಬ್ ಮಾಡ್ತಿದ್ದೀರಾ?
ನಾನು ಒಂದು ಅಂಗಡಿ ಇಟ್ಕೊಂಡಿದ್ದೀನಿ, ಟೀ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಮತ್ತೆ ಮಾಡ್ಬೋದಾಗಿತ್ತಲ್ಲ, ಅದರಲ್ಲಿ ಬಿಸ್ನೆಸ್ ಇಲ್ವಾ?
ಬಿಸ್ನೆಸ್ ಎಲ್ಲ ಇದೆ, ಆದ್ರೆ ನನಗೆ ಸ್ವಲ್ಪ ಧೈರ್ಯವಾಗಿ ನಾನು ರೋಡಲ್ಲಿ ಎಲ್ಲಾದ್ರೂ ಚೆನ್ನಾಗಿ ಗಾಡಿ ಓಡಿಸ್ಕೊಳ್ಳೋದು ಒಂದು ಆಸೆ ಬೇರೆ.
ನಮಸ್ಕಾರ, ನನ್ನ ಹೆಸರು ಪ್ರಿಯಾ ಅಂತ. ಅದು ಆಟೋ ಕಲಿಬೇಕಂತ ಒಂದು ಆಸೆ. ಅದ್ರ ತಕ್ಕ ಹಾಗೆ ಸರ್ ಸ್ವಲ್ಪ ನಮ್ಗೆ ಇದು ಮಾಡ್ಕೊಟ್ಟಿದ್ದಾರೆ.
ಆಸೆ ಏಂತಿಗೆ? ಬರೀ ಇದು ಏನೋ ಫ್ಯಾಷನ್ ಆಗಿ ಕಲಿತಾ ಇದ್ದೀರಾ?
ಫ್ಯಾಷನ್ಗಲ್ಲ, ಏನೋ ಒಂದ್ ಸ್ವಲ್ಪ ಆಚೆ ಹೋಗಿ ಧೈರ್ಯದಿಂದ ಆಚೆ ಬಂದ್ಬಿಟ್ಟು ಓಡ್ಸೋಣ ಅಂತ, ಫ್ಯಾಮಿಲಿ ಡೆವಲಪ್ ಮಾಡ್ಸೋಣ ಅಂತ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಈಶ್ವರಿ ಅಂತ. ನನ್ನ ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನನ್ಗೆ ಸಾಕಾಗಲ್ಲ, ಅದಕ್ಕೆ ಆಟೋ ಓಡ್ಸೋಣ ಅಂತ ಬಂದಿದ್ದೀನಿ.
ಅದಾಗಲೇ ಕೊಡಬೇಕು. ಓಕೆ, thank you. ನಿಮ್ಮ ಹೆಸರು?
ನಾನು ಬೇಬಿ ರಾಣಿ ಅಂತ.
ಈ ಫೀಲ್ಡೋದಕ್ಕೆ ಬರೋದಕ್ಕೆ ಕಾರಣ?
ಕಾರಣ ಬಂದು ಮಣಿ ಸರ್ ಅವರು ನಮಗೆ ಪ್ರೋತ್ಸಾಹ ಮಾಡಿದ್ದಾರೆ. ಅವರು
ಏನಕ್ಕೋಸ್ಕರ ಬಂದಿದ್ದೀರಾ ಈ ಆಟೋ ಡ್ರೈವಿಂಗ್ಗೆ?
ನಾವು ಒಂದು ರೋಡಲ್ಲಿ ಈಗ ಧೈರ್ಯವಾಗಿ ಓಡಿಸ್ಬೇಕು. ನಮಗೂ ಫಸ್ಟ್ ರೋಡಲ್ಲಿ ಭಯ ತುಂಬ, ಅಂದರೆ ಗಾಡಿಗಳು ಓಡಿಸ್ಬೇಕಂದ್ರೆ ತುಂಬ ಭಯ ಆಗ್ತಾ ಇತ್ತು. ಈ ಆಟೋಯಿಂದ ನಮಗೊಂದು ಧೈರ್ಯ ಬಂದಿದೆ. ನಾವು ಕಲ್ತ್ಕೊಂಡು ನಾವು ಓಡಿಸ್ಬೇಕನ್ನೋದು ಒಂದು ಜಿದ್ದು. ಇದಕ್ಕೆ ನಮಗೆಲ್ಲ ಸಪೋರ್ಟ್ ಮಾಡಿದ್ದು ಮಣಿ ಸರು, ಆಮೇಲೆ ನಮ್ಮ ಮೀನಾಕ್ಷಿ ಮೇಡಮ್ ಅವರು, ಮತ್ತು ಸಂಪತ್ ಕುಮಾರ್ ಸರ್, ಆಮೇಲೆ ನಮಗೆ ಮೇಯ್ನ್ ರಾಣಿ ಮೇಡಮ್ ಅವರು. ಸರ್, ನಿಮ್ಮ ಹೆಸರು ಹೇಳಿ ಸರ್.
ನಮಸ್ತೆ.
ನಮಸ್ತೆ, ನನ್ನ ಹೆಸರು ಆಶಾ ಅಂತ.
ರುದ್ರಮೂರ್ತಿ ಅವರು ಸರ್.
ನಾನು ಇಂಡಿಪೆಂಡೆಂಟ್ ಆಗಿ ದುಡಿಮೆ ಮಾಡಬೇಕು ಅಂತ ಈ ಫೀಲ್ಡಿಗೆ ಬಂದಿದ್ದೀನಿ. ನಾನು ಹೆಣ್ಮಕ್ಳು ಕೂಡ ಅಡುಗೆ ಮನೆಯಲ್ಲೇ ಸೀಮಿತವಲ್ಲ, ಆಚೆ ಬಂದು ದುಡಿಬೋದು ಅನ್ನೋದೊಂದು ಧೈರ್ಯ ನಮಗೆ ನಮ್ಮ ಹೆಣ್ಮಕ್ಳು ನಮಗೆ. ಇದಕ್ಕೆ ಕಾರಣರಾದ ಸಂಪತ್ ಕುಮಾರ್ ಸರ್ಗೂ ಹಾಗೂ ಮಣಿ ಸರ್ಗೂ ಹಾಗೂ ಮೀನಾಕ್ಷಿ ಮೇಡಮ್ ಅವ್ರಿಗೆ ಮೊದಲು ಧನ್ಯವಾದಗಳು ಹೇಳುತ್ತೇನೆ. ರುದ್ರಪ್ಪ ಸರ್ಗೂ ಕೂಡ. ಯಾಕಂದ್ರೆ ಇವಾಗ ನಾವು ದುಡಿತಾ ಇರೋ ದುಡಿಮೆ ಸಾಕಾಗ್ತಾ ಇಲ್ಲ. ಸೊ ಅದರಿಂದ ನಾವು ಆಟೋದಲ್ಲಿ ಓಡಿಸಿ ನಾವು ದುಡಿಮೆ ಮಾಡ್ಕೊಳ್ಳೋಣ ಅಂತ ಈ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೆರೆದಿರೋ ಎಲ್ಲರಿಗೂ ಧನ್ಯವಾದಗಳು.
Clap. Thank you ma'am. Next.
ನಮಸ್ತೆ, ನನ್ನ ಹೆಸರು ಆಶಾ ಅಂತ ಹೇಳ್ಬಿಟ್ಟು ನಾನು ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಿದ್ದೆ. ನಾನು ಕೆಲಸ ಮಾಡೋದ್ರ ಜೊತೆ ಈಗ ಆಟೋವನ್ನು ಓಡಿಸೋಕೆ ನಾನು ಹೊರಗಡೆ ಬಂದಿದ್ದೀನಿ. ಅದು ಆಶೀರ್ವಾದ ನಮ್ಮ ಮಣಿ ಸರ್ ಇರ್ಬೋದು, ತಂದೆ ಆಶೀರ್ವಾದ ಮೀನಾಕ್ಷಿ ಮೇಡಮ್ ಇರ್ಬೋದು, ಎಲ್ಲರೂ ನಾವು ಒಂದು ಸಂಘಟನೆ ಮಾಡೋಣಂತೆ, ಆಟೋ ರಿಕ್ಷಾ ಮಾಡಿ ಮಕ್ಕಳಿಗೆಲ್ಲ, ಹೆಣ್ಮಕ್ಳಿಗೆ ಧೈರ್ಯ ತುಂಬೋಣ ಅಂತ ಹೇಳ್ಬಿಟ್ಟು ಸ್ವಾವಲಂಬಿಯಾಗಿ ದುಡ್ಕೊಳ್ಳೋಣ ಅಂತ ದಾರಿ ಮಾಡಿಕೊಟ್ಟಿದ್ದಾರೆ.
ಸ್ವಾವಲಂಬಿಯಾಗಿ ದುಡ್ಕೊಂಡು ತಿನ್ನೋದಕ್ಕೋಸ್ಕರ ಒಂದು ದಾರಿ ಮಾಡಿಕೊಟ್ಟಿದ್ರೆ ನೀವು ಕಲಿತು ಮುಂದೆ ಅವ್ರ ಹೆಸರು ಉಳಿಸ್ತೀನಿ ಅಂತ ಹೇಳ್ತೀರಾ.
ಹೌದು ಮ್ಯಾಮ್. ಅದಕ್ಕೆ ಈಗ ನಾನು ಎಲ್ಲ ಮಹಿಳೆಯರ ಜೊತೆ ಎಲ್ಲ ಚೆನ್ನಾಗಿ ಓದಿಸಿ ತುಂಬ ಧೈರ್ಯಶಾಲಿಗಳಾಗಿ ಅಂತ ಹೇಳ್ಬಿಟ್ಟು ನಮ್ಮ ಮಣಿ
ಮಕ್ಕಳನ್ನು ಓದಿಸಿ ಕುಟುಂಬ ಸಾಕಿ.
ಆಮೇಲೆ ಮತ್ತೆ ನಮ್ಮ ಎಲ್ಲರ ಪರವಾಗಿ ಮಣಿ ಸರ್ ಇರ್ಬೋದು, ರಾಣಿ ಮೇಡಮ್ ಇರ್ಬೋದು, ರುದ್ರಮೂರ್ತಿ ಸಾರು, ಸಂಪತ್ ಸಾರು ಎಲ್ಲರ ಪರವಾಗಿ ಧನ್ಯವಾದಗಳನ್ನು
Thank you.
ಅದನ್ನ ಜೋರಾಗಿ ಮಾತಾಡಿದ್ರೆ ಕೇಳಿಸ್ಕೊಳ್ಳಿ.
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು.
ನನ್ನ ಹೆಸರು ಶಾಂತ. ನಾವು ಕಷ್ಟದಲ್ಲೇ ಇರೋದು. ಇವಾಗ ಹೆಣ್ಮಕ್ಳಿಗೂ ಒಂದು ಧೈರ್ಯ ಕೊಟ್ಟು, ಛಲ ಕೊಟ್ಟು ಮುಂದಕ್ಕೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಮಕ್ಕಳನ್ನೆಲ್ಲ ನೋಡ್ಕೊಳ್ಳಿ ಅಂತ ಹೇಳಿ ಮಣಿಯರ್ತಿ ಸಾರು ಮತ್ತು ಸಂಪತ್ ಕುಮಾರ್ ಸಾರು ಮತ್ತು ರುದ್ರಮೂರ್ತಿ ಸಾರು, ಮೀನಾಕ್ಷಿ ಮೇಡಮು, ನಮಗೆ ಕಲಿಸ್ಕೊಟ್ಟಿರೋ ರಾಣಿ ಮೇಡಮು, ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಶಾಂತ ಅಂತ. ನನ್ನ ಮನೇಲಿ ತುಂಬ ಕಷ್ಟ ಇದೆ. ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ, ಅವ್ರಿಗೂ ಶುಗರ್ BP ಇದೆ. ಆದರೆ ನಾನು ಕೆಲ್ಸಕ್ಕೆ ಹೋಗೋದು ನಮ್ಮ ಮನೆಗೆ ಮೇಂಟೈನ್ ಮಾಡೋಕೆ ಆಗ್ತಾ ಇರಲಿಲ್ಲ. ಈ ಆಟೋ ಓಡಿಸಿದ್ರೆ ನನ್ನ ಕಾಲ ಮೇಲೆ ನಿಂತ್ಕೊಂಡು ನನ್ನ ಮಕ್ಕಳನ್ನ ಸಾಕ್ಬೋದು, ನನ್ನ ಸಂಸಾರನ ಸಾಕ್ಬೋದು ಅನ್ನೋ ಒಂದು ಧೈರ್ಯದಿಂದ ನಾನು ರಾಣಿ ಮೇಡಮ್ ಕಡೆಯಿಂದ ನಾನು ಬಂದಿದ್ದೀನಿ. ನನಗೆ ಎಲ್ಲ ದಾರಿನೂ ಅವರು ತೋರಿಸೋದು ಅಂದರೆ ಈ ಗ್ರೂಪಲ್ಲಿ ಇರೋರೆ ಅಂತ ನಾನು ತಿಳ್ಕೊಂಡು ಇಲ್ಲಿ ಬಂದಿದ್ದೀನಿ.
Sampath Kumar,
ಇನ್ನು ಕೆಲವೊಬ್ರು ಹೆಸರುಗಳು ಗೊತ್ತಿಲ್ಲ.
Sampath Kumar sir, Meenakshi madam, Mani sir,
Sampath Kumar sir, Meenakshi madam, Mani sir ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಎಲ್ಲರಿಗೂ ತುಂಬ ತುಂಬ thanks. ನಮ್ಮನ್ನ ಒಳ್ಳೆ ದಾರಿಗೆ ತರೋದು ನಿಮ್ಮ ಕೈಲುಗಳಲ್ಲಿದೆ. ನಮ್ಮ ಬಡವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ. ನಿಮ್ಗೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನಮ್ಮ ಹೆಣ್ಮಕ್ಳಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದು ನನ್ನ ಇಷ್ಟ.
ನಮಸ್ತೆ ಎಲ್ಲ ನಮ್ಮ
ಮಹಿಳಾ ಮಣಿಗಳಿಗೆ.
ಸಂಘದ ಮಹಿಳೆಯರಿಗೆ ಮತ್ತು ನಮ್ಮ ರುದ್ರಮೂರ್ತಿ ಸರ್ ಅವರಿಗೆ, ಸಂಗಡಿಗರಿಗೆ, ಇವರೆಲ್ಲರಿಗೂ ನನ್ನ ಒಂದು ಹೃತ್ಪೂರ್ವವಾಗಿ ವಂದನೆಯನ್ನು ಹೇಳ್ಕೊಳ್ಳುತ್ತಾ, ನನಗೆ ಫಸ್ಟ್ ಇದು ಇಂಟಿಮೇಷನ್ ಸಿಕ್ಕಿದಾಗ ಆಟೋ ಈ ಥರ ಹೆಣ್ಮಕ್ಳಿಗೆ ಕಲಿಸ್ತಾರೆ ಅಂತೇಳಿ ನನಗೆ ಒಂದು ಇಂಟಿಮೇಷನ್ ಸಿಕ್ತು.
ಸಂಗಡಿಗರಿಗೆ.
ನಮ್ಮ ದಲಿತ ಸಂಘದಲ್ಲಿ ನಾವು ರಾಜ್ಯಾಧ್ಯಕ್ಷರೆಲ್ಲ ಮಾತಾಡಿ ನಮ್ಮ ಜಾಗದಲ್ಲಿ ವ್ಯವಸ್ಥೆ ಮಾಡಿ ಎಲ್ಲ ಹೆಣ್ಮಕ್ಳನ್ನ ಕರೆಸಿ ಅಲ್ಲಿ ಅವರು ಜೀವನ ಒಳ್ಳೆ ಮಟ್ಟಕ್ಕೆ ಬರಲಿ, ಅವರು ಡೆವಲಪ್ಮೆಂಟ್ ಆಗಲಿ. ಅಲ್ಲಲ್ಲಿ ಮನೆ ಕೆಲಸಗಳು ಮಾಡ್ಕೊಂಡಿರ್ತಾರೆ, ಕೆಲವು ಮನೆಗಳಲ್ಲಿ ಕೆಲಸ ಇರಲ್ಲ, ಸರಿಯಾದ ರೀತಿಯಲ್ಲಿ ಅವ್ರಿಗೆ ಆರ್ಥಿಕದಲ್ಲಿ ತುಂಬ ಹಿಂದೆ ಇದ್ದಾರೆ. ಅದರಿಂದ ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಸಂಪತ್ ಸಾರು, ರುದ್ರಮೂರ್ತಿ ಸಾರು ಅವ್ರ ಗ್ಯಾಂಗ್ ಕಡೆ ನಾವು ಮಾತಾಡಿ, ನಾನು ಮೀನಾಕ್ಷಿ ಎಲ್ಲ ಮಾತಾಡಿ ಇಲ್ಲಿ ಕರೆಸಿ ಎಲ್ಲರನ್ನೂ ನಾವು ಕರೆಸಿ ಅವರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಅವರಿಗೆ ಡೆವಲಪ್ಮೆಂಟ್ ಆಗಲಿ ಅಂತ ನಾವು ಈ ಕಾರ್ಯಕ್ರಮನ ಇಟ್ಕೊಂಡು ನಮ್ಮ ರುದ್ರಮೂರ್ತಿ ಸಾರ್ ಭಾಳ ನಮ್ಗೆ ಕೋಆಪ್ರೇಟ್ ಮಾಡಿದ್ದಾರೆ. ಅದೇ ಥರ ನಮ್ಮ ಸಂಪತ್ ಸಾರು ಭಾಳ ಭಾಳ ತುಂಬ ಅವರು ಚಿಕ್ಕ ವಯಸ್ಸಾಗಿದ್ದರೂ ಕೂಡ ಇಷ್ಟೊಂದು ಕೆಲಸ ಮಾಡ್ತಾರೆ ಅನ್ನೋದು ನಮಗೊಂದು ಹೆಮ್ಮೆ. ಯಾಕಂದರೆ ಅಷ್ಟು ಇದಾಗಿ ಯಾರೂ ಮಾಡ್ತಾ ಇಲ್ಲ. ಒಂದು ಒಳ್ಳೆಯ ಗುಣ, ಒಳ್ಳೆ ನಗುಮುಖ, ಯಾವುದೇ ಒಂದು ಅವ್ರ ಮುಖದಲ್ಲಿ ನಾವು ಕೆಟ್ಟದ್ದು ನೋಡೋಕ್ಕಾಗಲ್ಲ. ಅಂಥ ವ್ಯಕ್ತಿಗಳು ನಮಗೆ ಲೇಟಾಗಿ ಸಿಕ್ಕಿದ್ದಾರೆ. ನಮ್ಮ ಅನುಭವದಲ್ಲಿ ಎಲ್ಲ ಲೀಡರ್ಗಳನ್ನು ನೋಡಿದ್ದೀನಿ.
ಲೇಟಾಗಿ ಸಿಕ್ಕಿದ್ರೆ ಲೇಟೆಸ್ಟಾಗಿ ಸಿಕ್ಕಿದ್ದಾರೆ.
ಈಗ ಏನಂದರೆ ನಮ್ಮ ಹೆಣ್ಮಕ್ಳಿಗೆ ಒಳ್ಳೇದಾಗಲಿ ಅಂತೇಳಿ ನಾನು ಇದು ಮಾಡ್ತಾ ಇದ್ದೀನಿ. ಇದೇ ಥರ ಇನ್ನೂ 2-3 ಕಡೆ ನಾವು ನಮ್ಮ ರುದ್ರಮೂರ್ತಿ ಸಾರ್ ಹೇಳಿದ್ದಾರೆ, ಎಲ್ಲಿ ಬೇಕಾದ್ರೂ ಮಾಡಿ ನಾವು ಕೋಆಪ್ರೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೈಸೂರು ರೋಡಲ್ಲಿ ಒಂದು ಸ್ಕೀಮ್ ಮಾಡಿದ್ದೀವಿ. ಇದೇ ರಾಮಚಂದ್ರಪುರದಲ್ಲಿ ಇನ್ನೊಂದು ಸ್ಕೀಮ್ ಮಾಡಿದ್ದೀವಿ. ಆಮೇಲೆ ಸಂಭ್ರಮ್ ಕಾಲೇಜ್ ಹತ್ರ ಒಂದು ಸ್ಕೀಮ್, ಇಂದಿರಾನಗರದಲ್ಲಿ ಬಿನ್ಮಂಗ್ಲ ಅಲ್ಲೊಂದು ಸ್ಕೀಮ್ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಕೋಪರೇಟ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ ಸಂಪತ್ ಸರ್, ರುದ್ರಮೂರ್ತಿ ಅವರು. ಈ ಎಲ್ಲ ಹೆಣ್ಮಕ್ಳಿಗೂ ಚೆನ್ನಾಗಿ ಆಗಲಿ ಅಂತೇಳಿ. ನಮ್ಮ ದೇಶದಲ್ಲೆಲ್ಲ ಮಾತಾಡ್ತಾರೆ 33% ಅಂತೇಳಿ, ಯಾರು ಮಾಡ್ಕೊಡಲ್ಲ ಹೆಣ್ಮಕ್ಳಿಗೆ. ನಾವು ಇದ್ರ ಮುಖಾಂತರ ನಮಗೆ ರಾಜಕೀಯ ಬೇಡ, ನಾವು ಸೋಷಿಯಲ್ ಅಂಬೇಡ್ಕರ್ ದಾರಿಯಲ್ಲಿ ನಾವೆಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನು ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್ ಅಂತೇಳಿ ನಾನು ಮುಗಿಸ್ತೇನೆ.
ಎಲ್ಲ 50%, 40% discount. Thank you, thank you ಅಪ್ಪಾಜಿ.
ಎಲ್ರಿಗೂ ನಮ್ಮ ಪರವಾಗಿ ಒಂದು ಸಲಹೆ, ಹೆಣ್ಮಕ್ಳು ಕೈ ಇಟ್ಟಂತ ಕೆಲಸ ಯಾವುದು ಫೇಲ್ ಆಗಿಲ್ಲ. ಯಾಕೆಂದ್ರೆ ಎಷ್ಟೋ ಕೆಲಸಗಳಲ್ಲಿ ಹೆಣ್ಮಕ್ಳು ಮಾಡೋಕ್ಕಾಗಲ್ಲ ಅಂತ ಹೇಳೋದನ್ನ ಮಾಡಿ ತೋರಿಸಿದ್ದಾರೆ. ಅಂಥದ್ದು ಇವತ್ತು ನೀವು ಆಟೋದಲ್ಲಿ ಮುಂದೆ ಬಂದಿದ್ದೀರಾ. ಈ ಆಟೋ ಮುಂದೆ ಬಂದ ನಿಮ್ಗೆ ಹಲವಾರು ತೊಂದರೆಗಳಿರುತ್ತೆ. ಮನೆಯಲ್ಲಿ ಅಬ್ಜೆಕ್ಷನ್ ಮಾಡ್ಬೋದು, ಬೇಡ ಅಂತ, ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಯಜಮಾನ್ರಾಗಿರ್ಬೋದು, ಯಾರೇ ಆಗಿರ್ಬೋದು. ಹೊರಗಡೆ ಜನಗಳು ಬಂದ ಹೇಗೋ ಏನಂತ ಭಯ ಇರುತ್ತೆ. ಈ ಭಯಗಳನ್ನ ಕಿತ್ತು ಬಿಸಾಕಿ ಅದು ಸೈಡ್ಗೆ ಇಟ್ಬಿಟ್ಟು ನಾನು ಮಾಡಬಲ್ಲೆ ಅಂತ ಮುಂದುವರಿರಿ, ಖಂಡಿತ ಒಳ್ಳೇದಾಗುತ್ತೆ. ನಿಮ್ಮ ಧೈರ್ಯಕ್ಕೆ ಪ್ರತಿಯೊಂದು ಬೆಂಬಲ ಇದ್ದೇ ಇರುತ್ತೆ.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಪುಷ್ಪ ಅಂತ. ನಾನು ಬಂದ್ಬಿಟ್ಟು 2 ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ. ನಾನು ಆಟೋ ಲೈನ್ ಮೇಲೆ ಓಡಿಸುವಾಗ 2000ವರೆಗೂ ದುಡಿತಾ ಇದ್ದೀನಿ. ಬೆಳಗ್ಗೆಯಿಂದ ಒಂದು 6-7 ಗಂಟೆವರೆಗೂ ದುಡಿತಾ ಇದ್ದೆ. ಆಮೇಲೆ ಬಂದ್ಬಿಟ್ಟು ಟ್ರೈನಿಂಗ್ ಕೊಡ್ತಾ ಇದ್ದೀನಿ. 1.5-2 ವರ್ಷದಿಂದ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಸುಮಾರು ಒಂದು 5 ಬ್ಯಾಚ್ ಆಗಿದೆ. ಇನ್ನೂ ಒಂದು 60 ಜನ ಇದ್ದಾರೆ, ಟ್ರೈನಿಂಗ್ ಮಾಡ್ಕೊಂಡಿದ್ದಾರೆ, ಟ್ರೈನಿಂಗ್ ಕಲಿತಾ ಇದ್ದಾರೆ.
ಯಾವ ಬ್ಯಾಚ್ ಮಾಡಿದ್ರ? ಯಾವ್ಯಾವ ಬ್ಯಾಚ್ ಮಾಡಿದ್ದೀರಾ? ಯಾವ ಏರಿಯಾದಲ್ಲಿ?
ಪ್ರೆಸೆಂಟ್ ಟೌನ್. ನಾನಿರೋ ಮನೆ ಇರೋದು ಕೋರಮಂಗಲ. ನಾನಿಲ್ಲಿ ಟ್ರೈನಿಂಗ್ ಕೊಡೋದು ಪ್ರೆಸೆಂಟ್ ಟೌನಲ್ಲಿ. ನನಗೆ ಬಂದ್ಬಿಟ್ಟು ಇಲ್ಲಿ ಟ್ರೈನಿಂಗ್ಗೆ ಕೇಳಿ ಕರ್ಕೊಂಡ್ಬಂದು ಕೊಡ್ಸಿದ್ದು ಸಂಪತ್ತಣ್ಣ. ಅವರಿಂದ ತುಂಬ ಲೇಡೀಸ್ಗಳಿಗೆ ಉಪಕಾರ ಆಗಿದೆ. ಅವರು ಚೆನ್ನಾಗಿ ಕೊಡ್ತಾ ಇದ್ದಾರೆ. ಧೈರ್ಯವಾಗಿ ಇವಾಗ ಗಾಡಿ ಅಂತೂ ಓಡಿಸ್ತಾ ಇದ್ದಾರೆ, ಅವರು ದುಡಿಮೆ ಮಾಡ್ತಾ ಇದ್ದಾರೆ.
ಈಗ ನೀವು ಎಷ್ಟು ಜನಕ್ಕೆ ಟ್ರೈನಿಂಗ್ ಹೇಳ್ಕೊಡ್ತಾ ಇದ್ದೀರಿ ಅಲ್ಲಿ ಫೆದರ್ ಟೌನಾಗ?
ಇವಾಗ
ಅದರಿಂದ.
60 ಜನ ಇದ್ದಾರೆ, 60 ಜನ ಇದ್ದಾರೆ.
ಓಕೆ
ನನ್ನ ಹೆಸರು ಶಿಲ್ಪ ಅಂತ. ನಾನು ತುಂಬಾ ಭಯ ಪಡ್ತಾ ಇದ್ದೆ ಫಸ್ಟು. ಆಮೇಲೆ ನಮ್ಮ ಅಕ್ಕ ಹೇಳಿದ್ರು, ಇಲ್ಲ ಈ ತರ ಸಂಪತ್ತನ ಬಂದು ತುಂಬಾ ಸಹಾಯ ಮಾಡ್ತಾ ಇದ್ದಾರೆ, ಬಂದು ಕಲ್ತ್ಕೊಂಡ್ರೆ ಇನ್ನೂ ಚೆನ್ನಾಗಿದ್ದು ಇದಾಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿದ್ರು. ಫಸ್ಟು ಒಂದ್ ಸ್ವಲ್ಪ ಭಯ ಪಡ್ತಾ ಇದ್ದೆ. ಆಮೇಲೆ ಬಂದು ಕಲ್ತ್ಕೊಂಡಾದ್ಮೇಲೆ ಸಂಪತ್ತಣ್ಣನೇ ಅವ್ರ ಕಡೆಯಿಂದ DL LL ಅವ್ರ ಸಹಾಯದಿಂದ ನಾವು ತುಂಬಾ ಚೆನ್ನಾಗಿದ್ದೀವಿ. ಆ ಅಣ್ಣಗೆ ತುಂಬಾ ಒಂದ್ ದೊಡ್ಡ ನಮಸ್ಕಾರ.
ಸರ್ ನಮಸ್ತೆ. ನಿಮ್ಮಿಂದ ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗ್ತಾ ಇದೆ. ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರೆ ನಮಗಿನ್ನ ಖುಷಿ ಆಗುತ್ತೆ. ಅಪ್ಪಾಜಿ ಇಂಟ್ರೊಡ್ಯೂಸ್ ಮಾಡಿಕೊಡೋರು, ಪರವಾಗಿಲ್ಲ ನೀವು.
ರುದ್ರಮೂರ್ತಿ ಅಂತ ಆಟೋ ರಿಕ್ಷಾ ಡ್ರೈವರ್ಸ್ ಯೂನಿಯನ್ ನಮಗೆ ಏನಂದ್ರೆ ಬೆಂಗಳೂರು ನಗರ ಇವತ್ತು ದಿನ ದಿನ ಬೆಳೀತಾರೆ, ನಿಮಗೆಲ್ಲ ಗೊತ್ತಿದೆ, ನಾವೇನು ಹೇಳೋದಲ್ಲ, ಎಲ್ಲ ಕಡೆ ಹೋಗುತ್ತೆ. ಈಗ ನೀವು ಆಟೋ ಕಲ್ತ್ಕೊಂಡ್ಮೇಲೆ ಗೊತ್ತಾಗ್ತದೆ ನಿಮಗೆ ಎಷ್ಟು ಬೆಳೆದಿದೆ ಅಂತ. ಹಾಗಾಗಿ ಜನರಿಗೆ ಓಡಾಟ ಅವಶ್ಯಕತೆ ಇದೆ. ಯಾವತ್ತು ನಗರ ಸಾರಿಗೆ ವ್ಯವಸ್ಥೆ ಇದೆಯಲ್ಲ, ಎಲ್ಲವೂ ಗೌರ್ಮೆಂಟ್ ಬಿಡೋಕ್ಕಾಗಲ್ಲ. ಎಲ್ಲ ಕಡೆ BMTC ಬರೋಲ್ಲ, ಎಲ್ಲ ಕಡೆ ಮೆಟ್ರೋ ಟ್ರೈನ್ ಬರೋಲ್ಲ. ಇವತ್ತು ತುಂಬ ಅವಶ್ಯಕತೆ ಇದೆ ಜನಕ್ಕೆ ಇವತ್ತು. ಯಾಕಂದ್ರೆ ಮಳೆ ಬಂದಾಗ, ಟ್ರಾಫಿಕ್ ಜಾಮ್ ಆದಾಗ ಅವ್ರ ವೆಹಿಕಲ್ಗಳು ತೊಗೊಂಡೋಗಕ್ಕಾಗಲ್ಲ. ಅದಕ್ಕೋಸ್ಕರ ಅರ್ಬನ್ ಟ್ರಾನ್ಸ್ಪೋರ್ಟ್ ಏನು ನಗರ ಸಾರಿಗೆ ವ್ಯವಸ್ಥೆ ಉತ್ತಮಗೊಳಿಸ್ಬೇಕು ಅಂತ ಹೇಳಿ ಅದಕ್ಕೆ ಅವಶ್ಯಕತೆ ಇರೋದಕ್ಕೋಸ್ಕರ ಹೆಣ್ಮಕ್ಳು ಬಂದರೆ ಅದಕ್ಕೆ ಅನುಕೂಲ ಆಗುತ್ತೆ. ಆಟೋ ಓಡಿಸೋದೇನು ಅಂತ ಕಷ್ಟ ಕೆಲಸ ಅಲ್ಲ, ಆರಾಮಾಗಿ ಓಡಿಸ್ಬೋದು ಅಂತ ಹೇಳೋದಕ್ಕೆ ನಾವು ಒಂದು ಏನು ಮಹಿಳಾ ಸಬಲೀಕರಣ ಸಬಲೀಕರಣ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಏನು ಕೆಲಸ ಮಾಡಲ್ಲ.
ಯಾರಿಗಾನ ಚೆನ್ನಾಗಿದೆಯೋ ಅವ್ರು ಯಾರಿಗಾನ ಸಂಪತ್ ಕುಮಾರ್ ಸರ್ಗೆ ಮತ್ತು ಮೀನಾಕ್ಷಿ ಸರ್ಗೆ ಇದೇ ಥರ ಬರ್ತಾರೆ, ಯಾರಿಗಾನ ಹೇಳ್ಕೊಡ್ತೀನಿ ಇಲ್ಲ ನೀನೇ ಹೇಳು.
ಏನೋ ಒಂದು ಭಾಷಣ ಮಾಡಿ ಏನೋ ಒಂದು ಸ್ವಲ್ಪ ಪರಿಹಾರ ಕೊಟ್ಟು ಓಡೋಗ್ತಿರ್ತಾರೆ. ನಿಜವಾಗ್ಲೂ ಅವ್ರು ದುಡಿಮೆ ಮಾಡ್ಕೊಳಕ್ಕೆ ಒಂದು ದಾರಿ ಮಾಡ್ಕೊಡ್ಬೇಕು, ಅವರು ಸ್ವತಂತ್ರವಾಗಿ ನಿಲ್ಲಬೇಕು. ಬೆಳಗ್ಗೆ ಎದ್ದು ಅವರೂ ದುಡಿಮೆ ಮಾಡೋಕೆ ಹೋದಾಗ ಅವ್ರಿಗೆ ಅನುಭವ ಆಗುತ್ತೆ. ನಾವು ದುಡಿತೀವಿ, ಸಂಪಾದನೆ ಮಾಡ್ತೀವಿ, ಜನರ ಜೊತೆ ಸಂಪರ್ಕ ಇರುತ್ತೆ. ಆಟೋ ಚಾಲನೆ ಮಾಡೋದು ಅಂದರೆ ನೀವು ಒಂದು ಬೇರೆ ಏನೋ ಕೆಲಸಕ್ಕೆ ಹೋದ್ರೆ, ಒಂದು ಫ್ಯಾಕ್ಟ್ರಿಗೋ ಮನೆಗೋ ಹೋದರೆ ಬರೀ ಅಲ್ಲಷ್ಟೇ ಸಂಪರ್ಕ ಇರುತ್ತೆ. ಇಲ್ಲಿ ದಿನ ಒಬ್ಬೊಬ್ಬ ಪ್ಯಾಸೆಂಜರು ಸಿಗ್ತಾರೆ, ಸಂಪರ್ಕ ಇರುತ್ತೆ, ಜನರ ಜೊತೆ ವಿಶ್ವಾಸ ಇರುತ್ತೆ. ಆ ಥರ ಕೆಲಸ ಮಾಡಿಕೊಂಡು ತಮ್ಮ ಬದುಕನ್ನು ಉತ್ತಮ ಪಡಿಸ್ಕೋಬೋದು. ಸಂಪಾದನೆ ಅಂತೂ ಇದೆ ಇಲ್ಲಿ, ಯಾಕಂದರೆ ಜನರಿಗೆ ಅವಶ್ಯಕತೆ ಇದೆ. ಬೆಂಗಳೂರಲ್ಲಿ ಇವತ್ತು ಮೆಟ್ರೋ ಎರಡೇ ಲೈನ್ ಆಗಿರೋದು, ಇನ್ನೂ ಎರಡು ಲೈನ್ ಆಗುತ್ತೆ.
ಹೇಳಿ ಅವ್ರು.
ಮತ್ತು ಅರ್ಬನ್ ರೈಲು ಅಂತ ಆಗುತ್ತೆ, ಲೋಕಲ್ ರೈಲು ಇಲ್ಲೇ ನಮ್ಮ ಯಶವಂತಪುರದಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದೆಲ್ಲ ಆದರೆ ಅವ್ರವ್ರ ಮನೆಗಳಿಗೆ ಹೋಗೋಕ್ಕೆ ಎಲ್ಲ ಆಫೀಸ್ಗೆ ಹೋಗೋಕ್ಕೆ, ಆಫೀಸಿಂದ ಟ್ರೈನ್ ಹತ್ರ ಬರೋಕ್ಕೆ ತುಂಬ ಅವಶ್ಯಕತೆ ಬರುತ್ತೆ. ಅವಾಗ ನಿಮಗೆಲ್ಲ ಬೇಕಾದಷ್ಟು ಕೆಲಸ ಸಿಗುತ್ತೆ. ಕೆಲಸನೇ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ನೀವು ಬೆಳಗ್ಗೆ ಎತ್ಕೊಂಬಂದ್ರೆ ನೀವು ಮನೆಗೆ ಹೋಗೋದ್ರೊಳಗೆ ಸಾಕಾಗುತ್ತೆ, ಅಷ್ಟು ಕೆಲಸ ಮಾಡ್ಬೋದು. ನೀವೆಲ್ಲ ಬಂದಿರೋದು ನಮಗೆ ಖುಷಿ ಆಗ್ತದೆ. ಯಾಕೆ ಗೊತ್ತಾ, ನಿನ್ನೆ ಇನ್ಸ್ಪೆಕ್ಟರ್ ಒಂದು ಮಾತು ಹೇಳಿದ್ರು, ಎಲ್ಲಪ್ಪ ಎಲ್ಲೋ ಪೇಪರ್ಲಿ ಓದ್ತಾ ಇದ್ವಿ, ಯಾರೋ ಲೇಡೀಸು ಆಟೋ ಓಡಿಸ್ತಾರೆ ಅಂತ. ಇವತ್ತು ಇಷ್ಟೊಂದು ಜನ ಬಂದ್ಬಿಡ ನಮಗೆ ಖುಷಿ ಆಗುತ್ತೆ. ಕೊಡ್ತೀನಿ, ಎಲ್ರಿಗೂ ಲೈಸೆನ್ಸ್ ಕೊಡ್ತೀನಿ, ಬಟ್ ಚೆನ್ನಾಗಿ ಓಡಿಸ್ಬೇಕು ನಾಳೆ. ಯಾಕಂದ್ರೆ ಜನ ಕರ್ಕೊಂಡು ಹೋಗೋದು, ನಿಮಗೂ ಬೈಕ್ ಅಂತಾರೆ, ಆಮೇಲೆ ನಮಗೂ ಬೈಕ್ ಅಂತಾರೆ ಜನ. ಅದಕ್ಕೆ ಜನ ಕರ್ಕೊಂಡು ಹೋಗೋದು ಚೆನ್ನಾಗಿ ಕಲ್ಸ್ಕೊಂಬನ್ನಿ, ಲೈಸೆನ್ಸ್ ಕೊಡೋಕ್ಕೆಲ್ಲ. ಅಂದರೆ ಇನ್ಸ್ಪೆಕ್ಟರ್ಗಳು ಯಾರು 1 ರೂಪಾಯಿ ನಾವ್ಯಾರೂ ಲಂಚ ಕೊಟ್ಟಿಲ್ಲ, ನೀವು ನೋಡಿದಿರಲ್ಲ. ಫೀಸ್ ಏನಿದೆ ಕಟ್ತೀವಿ, ಫೀಸ್ ಕಟ್ಬಿಟ್ಟು ಫೈಲ್ ರೆಡಿ ಮಾಡ್ಕೊಂಡು ನಾವು ಯಾರಿಗೂ 1 ರೂಪಾಯಿ ಕೊಡ್ತಾ ಇಲ್ಲ, ಮಾಡ್ಕೊಡ್ತಾರೆ ಅವರು. ಅಂದರೆ ಅವ್ರಿಗೂ ಜನರ ಮೇಲೆ ಕಾಳಜಿ ಇದೆ. ಅವ್ರು ಲಂಚ ತಗೋಬೋದು, ಒಳ್ಳೆ ಸಂಬಳನೂ ತಗೋಬೋದು, ಚೆನ್ನಾಗಿರ್ಬೋದು, ಬಟ್ ಜನರ ಮೇಲೆ ಕಾಳಜಿ ಇದೆ. ಅವರು ಚೆನ್ನಾಗಿರಲಿ ಅನ್ನೋ ಇದು ಉದ್ದೇಶ ಇಟ್ಕೊಂಡಿದ್ದಾರೆ. ಹಂಗಾಗಿ ನೀವೆಲ್ಲ ಅರ್ಥ ಮಾಡಿಕೊಂಡು ನಾಳೆ ನೀವು ಬಂದಾಗಲೂ ಅಷ್ಟೇ, ಡ್ಯೂಟಿಗೆ ಬಂದಾಗಲೂ ಜನರ ಜೊತೆ ವಿಶ್ವಾಸ ಗಳಿಸ್ಬೇಕು. ಹೆಣ್ಮಕ್ಳು ಗಾಡಿಯಲ್ಲಿ ಜನ ಬಂದು ಓಡ್ ಬಂದು ಹತ್ತಕ್ಕೆ, ಅಮ್ಮ ಕರೆದಿದ ತಕ್ಷಣ ಬರುತ್ತಪ್ಪ, ರಿಫ್ಯೂಸ್ ಮಾಡಲ್ಲ, ಒಂದು ಕುತ್ಕೊಳ್ಳೋದು ಆ ಥರ ನಾವು ಸರ್ವಿಸ್ ಕೊಡಬೇಕು. ಕೊಟ್ಟಾಗ ಒಂದು ವಿಶ್ವಾಸ ಗಳಿಸೋಕೆ ಸಾಧ್ಯ ಇದೆ.
ಒಳ್ಳೆ ಸರ್ವಿಸ್ ಕೊಡಬೇಕು. ಮೀಟ್ರ್ ಮೇಲೆ ಯಾವುದೇ ಥರ ಅಮೌಂಟ್ಗಳು ತೊಗೊಂಬೇಡಿ.
ಮಾಡ್ತೀರಾ ನೀವು ಅಂತ.
ಆದಷ್ಟು ಮೀಟ್ರ್ ಹಾಕೊಂಡು ಓಡಿಸಿ.
ಅದಕ್ಕೋಸ್ಕರ ನಾವೀಗ
ಕಸ್ಟಮರ್ ಹತ್ರ ಖುಷಿ ಖುಷಿಯಾಗಿ ಮಾತಾಡಿ, ಅವ್ರ ಕಷ್ಟ ನೀವು ಕೇಳಿ, ನಿಮ್ಮ ಕಷ್ಟ ಅವ್ರಿಗೆ ಹೇಳ್ಕೊಳ್ಳಿ.
ಮೀಟ್ರ್ ಬೆಲೆನೂ ಅಷ್ಟೇ ಕಾಲ ಕಾಲಕ್ಕೆ ಚೇಂಜ್ ಮಾಡಬೇಕು ಅಂತ ಈಗ 30 ರೂಪಾಯಿ ಇರೋದು 40 ರೂಪಾಯಿ ಮಾಡಿಸ್ತಾ ಇದೀವಿ. ಮೊನ್ನೆ ಇವತ್ತು ನಾಳೆ ಮೀಟಿಂಗ್ ಇತ್ತು, ಅದನ್ನು ಪೋಸ್ಟ್ಪೋನ್ ಮಾಡಿ
2 ಕಿಲೋಮೀಟ್ರಿಗೆ 30 ರೂಪಾಯಿ ಇತ್ತು ಮಿನಿಮಮ್ಮು, ಇವಾಗ 40 ರುಪೀಸ್ ಮಾಡ್ತಾ ಇದ್ದಾರೆ.
ಎಲೆಕ್ಟ್ರಿಕ್ ಗಾಡಿಯಲ್ಲಿ ನಿಮ್ಗೆ ಏನೂ ಲಾಸ್ ಆಗಲ್ಲ, ಏನೂ ರಿಪೇರಿ ಬರಲ್ಲ. ಆಗ ನಾನು 5 ವರ್ಷ 7 ವರ್ಷದಿಂದ ಓಡಿಸ್ತಾ ಇದ್ದೀನಿ, 2018ರಿಂದ. ರಿಪೇರಿ ಅನ್ನೋದೇ ಬರಲ್ಲ. ನೀವು ಚಾರ್ಜ್ ಮಾಡೋದೇ ಟೈಮ್ ಹಿಡಿಯುತ್ತೆ. ಆ ಚಾರ್ಜ್ ಇಲ್ದಿರೋ ಗಾಡಿನೂ ನಿಮ್ಗೆ ಏನು ಬೇಕಾದ್ರೂ ನೀವು ಮಾಡ್ಕೋಬೋದು. ನೀವು ಆರಾಮಾಗಿ ನಿಮ್ಮ ಸಂಪಾದನೆ ಏನೇ ಮಾಡಬೇಕು, ನೀವು ಸಂಪಾದನೆ ಮಾಡ್ಕೊಂಡು ಬದುಕೋದು, ಏನು ಚಿಂತೆ ಇಲ್ಲ. ನೀವು ಕೆಲಸ ಮಾಡಿದಾಗಲೇ ಗೊತ್ತಾಗುತ್ತೆ. ನೀವೆಲ್ಲ ಬಂದಿರೋದು ನಮಗೆಲ್ಲ ಹೆಮ್ಮೆ. ಏನೇ ಸಹಕಾರ ಇದ್ರೂ ನಾವು ಮಾಡ್ತೀವಿ.
Thank you.
ಅದಷ್ಟೇ ಅಲ್ಲ, ಇವ್ರ ಬಗ್ಗೆ ಹೆಚ್ಚಿನ ಪರಿಚಯ ಮಾಡ್ಕೊಡ್ತೀನಿ. ಇವರು ಹೇಳ್ಬೇಕು ಅಂದ್ರೆ ನಾವೆಲ್ಲ ಆಟೋಗೆ ಬಂದವರೇ ಅಲ್ಲ, ಆಟೋ ಬಗ್ಗೆ ನಮ್ಗೆ ಏನೂ ಗೊತ್ತಿರಲಿಲ್ಲ. ನಮ್ಮಂಥವ್ರನ್ನ ಒಂದು 400 ಕುಟುಂಬಗಳು ಕಾಪಾಡೋಂಥ ವ್ಯಕ್ತಿ ರುದ್ರಮೂರ್ತಿ ಅವರು. ನಿಜವಾದ ಅವ್ರು ಎಲ್ಲೂ ಹೇಳ್ಕೊಡೋದಿಲ್ಲ, ಎಲ್ಲೂ ಇದು ಮಾಡೋದಿಲ್ಲ ಅವರು. ಯಾಕೆ ಅಂದ್ರೆ ಇವತ್ತು ಕಾನೂನನ್ನ ನಾವು ಕಲ್ತಿದ್ದೀವಿ ಅಂದ್ರೆ ಅದಕ್ಕೆ ರುದ್ರಮೂರ್ತಿ ಸರ್ ಕಾರಣ. ಇವತ್ತು ಎಷ್ಟೋ ಜನ ಲೀಡರ್ಗಳಾಗಿದ್ದಾರೆ ಅಂದ್ರೆ ಅದು ರುದ್ರಮೂರ್ತಿ ಸರ್ ಕಾರಣ. ಬಟ್ ಅವರೆಲ್ಲೂ ನಾನ್ ಮಾಡಿದೆ ಅಂತ ಹೇಳ್ಕೊಂಡಿಲ್ಲ, ನಮ್ಮಂಥವ್ರು ಹೇಳಿ ತಿಳಿಸ್ಬೇಕಾಗತ್ತೆ. ಎಷ್ಟೋ ಕುಟುಂಬ ಬದುಕಿದೆ. ಈಗ ನೀವು ಏನೇ ತೊಂದರೆ ಆದ್ರೂ RTOದಲ್ಲಿ 38 ನಂಬರ್ ಅಂಗಡಿಗೆ ಬನ್ನಿ, ಅಲ್ಲಿ ಆಫೀಸ್ ಇದೆ, ಸರ್ ಇರ್ತಾರೆ. ನಿಮ್ಗೆ ಏನ್ ತೊಂದರೆ ಆದ್ರೂ ಅದು ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಅವ್ರು ಮುಂದೆ ಬರ್ತಾರೆ. ಬಟ್ ನಿಮ್ಮಲ್ಲಿ ಯಾವುದೇ ತಪ್ಪಿರಬಾರ್ದು. ನಿಮ್ಮಲ್ಲಿ ತಪ್ಪಿಟ್ಕೊಂಡ್ಬಂದು ನಮ್ಗೆ ಕಾಪಾಡಿದ್ರೆ ಖಂಡಿತ ಆಗೋದಿಲ್ಲ. ಕಾನೂನಿಗೆ ವಿರುದ್ಧವಾಗಿ ನೀವು ಹೋಗ್ಬೇಡಿ, ಕಾನೂನು ಒಳಗಿರಿ. ಅದು ಏನೇ ಆದ್ರೂ ಫೇಸ್ ಮಾಡೋ ಕೆಪಾಸಿಟಿ ಖಂಡಿತ ಇದೆ. ಜನ ಬರ್ತಾರೆ, ಒಗ್ಗೂಡ್ತಾರೆ, ನಿಮ್ಗೆ ಕಾಪಾಡ್ಕೊಡ್ತಾರೆ.
Thank you sir.
ಈಗ ನೀವು 5ನೇ ತಾರೀಕಿಗೆ ಯಾವುದೇ ಕಾರಣದಿಂದ ನೀವು ಮಿಸ್ ಆಗ್ಬಾರ್ದು, ಚಕ್ಕರ್ ಹಾಕ್ಬಾರ್ದು.
ಯಾರು ಚಕ್ಕರ್ ಹಾಕ್ಬಾರ್ದು.
ಅವತ್ತು ರಜೆ ಹಾಕ್ಬಿಟ್ಟು ನಮ್ಮ ವಸಂತ ನಗರದಲ್ಲಿ ಅವರು ನಿಮ್ಮ ಇದಕ್ಕೋಸ್ಕರ ಅವರು ಒಂದು ರಿಜಿಸ್ಟರ್ ಮಾಡಿದ್ದಾರೆ. ಮಹಿಳಾ ಸಂಘ ರಿಜಿಸ್ಟರ್ ಮಾಡಿ ಅದ್ರ ಮುಖಾಂತರ ಏನೇನು ಗೌರ್ಮೆಂಟು ಸೌಲಭ್ಯಗಳು ಸಿಗುತ್ತೋ ಅದನ್ನೇ ನಿಮ್ಗೆ ಈಸ್ಕೊಡ್ತಾರೆ. 5ನೇ ತಾರೀಕಿಗೆ ದಯವಿಟ್ಟು ಯಾರು ಮಿಸ್ ಆಗಬಾರ್ದು. ಅಲ್ಲಿ ಬಂದುಬಿಟ್ಟು ನೀವು ಅಟೆಂಡ್ ಆಗಬೇಕು. ನಾನು ಎಲ್ಲ ಬ್ಯಾಚಿಗೆ ಹೇಳಿದ್ದೀನಿ, ನಿಮಗೂ ಹೇಳ್ತಾ ಇದ್ದೀನಿ. ಮತ್ತು ನಾನು ಇದರ ಗ್ರೂಪಲ್ಲಿ ಹಾಕ್ತೀನಿ ಎಲ್ಲ.
5ನೇ ತಾರೀಕು ಫಂಕ್ಷನ್ ಇರುತ್ತೆ, ಮಹಿಳಾ ದಿನಾಚರಣೆ ಟೈಪಲ್ಲಿ.
5ನೇ ತಾರೀಕು ನಾನು ಟೈಮಿಂಗ್ಸು ನಿಮ್ಗೆ ಎಲ್ಲರಿಗೂ ಕ್ವೀನ್ಸ್ ರೋಡು
ಬಸ್ಸಲ್ಲಿ ಬಂದರೆ ಶಿವಾಜಿನಗರ ಬಸ್ ಕಂಟೋನ್ಮೆಂಟ್ ಸ್ಟೇಷನ್ ಹತ್ರ ಇಳಿದ್ಬಿಟ್ಟು, ನಮ್ಮ ಕ್ವೀನ್ಸ್ ರೋಡಲ್ಲಿ ಇಳಿದ್ಬಿಟ್ಟು, ಕಾಂಗ್ರೆಸ್ ಆಫೀಸ್ ಹತ್ರ ಇಳಿದ್ಬಿಟ್ಟು ನಡ್ಕೊಂಡು ಈ ಕಡೆ ಬಂದರೆ ಜೈನ್ ಹಾಸ್ಪಿಟ್ಲ್ ಬ್ಯಾಕ್ ಸೈಡಲ್ಲಿದೆ, ವಿಲಿಯಟ್ಸ್ ಕ್ಲಬ್ ಅಂತ.
ಲೊಕೇಶನ್ ಹಾಕ್ತೀವಿ, ಭಯ ಪಡಬೇಡಿ.
ಅದೆಲ್ಲ ಕಾರ್ಡೆಲ್ಲ ಬರುತ್ತೆ, ಗ್ರೂಪಲ್ಲಿ ನೋಡ್ಕೊಳ್ಳಿ, ಅಡ್ರೆಸ್ ಎಲ್ಲ ಬರುತ್ತೆ, ಕಾರ್ಡ್ ಬರುತ್ತೆ.
ಲೊಕೇಶನ್ ನಿಮಗೆ ನಾವು ಕಳಿಸ್ತೀವಿ ಎಲ್ಲರೂ. ದಯವಿಟ್ಟು ಇದು ಯಾರನ್ನೂ ಮಿಸ್ ಮಾಡಬೇಡಿ, ಖಂಡಿತ ಬನ್ನಿ. ನಿಮ್ಮ ಬೆಳವಣಿಗೆಗೋಸ್ಕರ ಇದು ಮಾಡ್ತಾ ಇರೋದು, ಬೇರೆ ಯಾವುದೇ ಇದರಲ್ಲಿ ಬೇರೆ ನಾವು ಬೇಳೆ ಬೇಯಿಸ್ಕೊಳ್ಳೋದಕ್ಕಲ್ಲ. ನಿಮ್ಮ ಬೆಳವಣಿಗೆ, ನೀವು ಮೇಲೆ ಬರ್ಬೇಕು ಹೆಣ್ಮಕ್ಳು, ಇದು ಒಂದು ಗುರಿಯಾಗಿ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲರೂ ಅವತ್ತು 5ನೇ ತಾರೀಕಿಗೆ ರಜೆ ಹಾಕ್ಬೇಡಿ, ರಜೆ ಹಾಕ್ಬಿಟ್ಟು ಬನ್ನಿ, ಸಾರಿ ರಜೆ ಹಾಕಿ ಬನ್ನಿ, ಸಾರಿ ಹಾಂ ಬಂದ್ಬಿಡಿ ಎಲ್ಲರೂ.
ಕೆಲ್ಸಕ್ಕೆ ರಜಾ ಹಾಕಿ ಅಲ್ಲಿಗೆ ಹೋಗೋದಕ್ಕೆ ರಜಾ ಹಾಕ್ಬೇಡಿ ಅವ್ರು.
ಓಕೆ.
ಅಲ್ಲಿ ಸ್ವಲ್ಪ ಎಲ್ಲ ಸೇರೋಣ, ಏನೇನು ಡೆವಲಪ್ಮೆಂಟ್ ಇದೆಯೋ ಅಲ್ಲಿ ನಾವು ಇದು ಮಾಡೋಣ, ರೆಡಿ ಮಾಡೋಣ. ಓಕೆ ಓಕೆ, thank you ಎಲ್ಲರಿಗೂ ಒಂದು.
ಸಂಪತ್ ಕುಮಾರ್ ಸರ್ಗೆ, ಮೀನಾಕ್ಷಿ ಸರ್, ಮೀನಾಕ್ಷಿ ಮೇಡಮ್ಗೆ.
ಜೈ ಸಂಪತ್ ಕುಮಾರ್ ಸರ್ಗೆ ಜೈ.